Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ನಾನು ವಾರಾಹಿ ಅಮ್ಮನ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಾರಾಹಿ ದೇವಿಯನ್ನು ನಾವು ಒಂದು ಬಾರಿ ನೆನೆದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಮತ್ತು ಯಾವ ದಿನ ಪೂಜೆನ ಮಾಡ್ಕೋಬೇಕು, ಮತ್ತು ಯಾವ ಟೈಮಲ್ಲಿ ನಾವು ಈ ದೇವಿನ ನೆನಿಬೇಕು, ಮತ್ತು ಈ ದೇವಿಯ ಬಗ್ಗೆ ಒಂದು ಮಂತ್ರವನ್ನು ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ ಮಂತ್ರವನ್ನು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನವನ್ನು ಮಾಡಿ ದೇವ್ರ ಮನೇಲಿ ಕೂತ್ಕೊಂಡು 11 ಬಾರಿ ಜಪಿಸಿದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಖಂಡಿತ ನೆರವೇರುತ್ತೆ. ಬರೀ ಮೂರೇ ಮೂರು ಅಕ್ಷರ ಇರೋ ಮಂತ್ರನ ನಾವು ಹೇಳ್ಬಿಟ್ರೆ ಆಗುತ್ತೋ ಇಲ್ವೋ ಅಂತ ನೀವು ಮನಸ್ಸಿನಲ್ಲಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾವುದೇ ಕಷ್ಟ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ಕಿರಿಕಿರಿ ಇರ್ಬೋದು, ಮತ್ತು ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮತ್ತು ದೂರ ದೇಶ ಪ್ರಯಾಣದ ಬಗ್ಗೆ ನೀವು ಚಿಂತೆ ಮಾಡ್ತಾ ಇರ್ಬೋದು, ಮತ್ತು ಆಫೀಸ್ನಲ್ಲಿ ಆ ಬಾಸಿಂದ ನಿಮಗೆ ಕಿರಿಕಿರಿ ಆಗ್ತಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು ಫ್ರೆಂಡ್ಸ್, ನೀವು ಆ ಸಮಸ್ಯೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನನ ಮಾಡಿ ನೀವು ಮನೆಯಲ್ಲಿ ದೇವ್ರ ಮನೆಯನ್ನು ಶುದ್ಧ ಮಾಡಿಕೊಂಡು ಈ ವಾರಾಹಿ ದೇವಿಯನ್ನು ಕೂತ್ಕೊಂಡು ಪೂಜೆಯನ್ನು ಮಾಡಿ ನೋಡಿ. ಈ ನರ್ಪವಿ ಅನ್ನೋ ಮಂತ್ರವನ್ನು 11 ಬಾರಿ ನೀವು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ ಫ್ರೆಂಡ್ಸ್. ಈ ಮಂತ್ರವನ್ನು ಬರೀ ಒಂದು ದಿನ 2 ದಿನ ಹೇಳ್ಕೊಂಬಿಟ್ಟು ನಾನು ಅಂದ್ಕೊಂಡಿದ್ದ ಕೆಲಸ ಆಗಿಲ್ಲ ಅಂತ ಖಂಡಿತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಈ ಮಂತ್ರವನ್ನು ನೀವು ಸಾಧ್ಯವಾದಷ್ಟು ಫ್ರೆಂಡ್ಸ್ ಪ್ರತಿದಿನ ಹೇಳ್ತಾ ಬನ್ನಿ. ಒಂದು ತಿಂಗಳಾಗಿರ್ಬೋದು, ವರ್ಷ ಆಗಿರ್ಬೋದು, ನೀವು ಒಮ್ಮೆ ಈ ದೇವಿನ ನಂಬಿದ್ರೆ ನಿಮ್ಮನ್ನು ಖಂಡಿತ ಕೈ ಹಿಡಿತಾಳೆ ವಾರಾಹಿ ದೇವಿ ಅಂತ ನಾನಂತೂ ತುಂಬಾ ನಂಬಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದು ಬಾರಿ ನೀವು ಈ ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡಿ ನೋಡಿ, ನಿಮ್ಮ ಕಷ್ಟಗಳಲ್ಲಿ ಕ್ಷಣದಲ್ಲಿ ಪರಿಹಾರ ಆಗುತ್ತೆ. ನಾವು ಪ್ರತಿದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಮಂತ್ರನ ಜಪಿಸ್ತಾ ಬನ್ನಿ ಫ್ರೆಂಡ್ಸ್. ಅಂದರೆ ನಿಮಗೆ ಸ್ನಾನ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಹಾಗಾಗಿ ನಮ್ಮ ಕೈಲಿ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಹಾಸಿಗೆಯಿಂದ ಎದ್ದಾಗ, ಅಂದರೆ 3 ಗಂಟೆ ಸಮಯದಲ್ಲಿ ಎಚ್ಚರವಾದಾಗ, ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗುತ್ತಾಗ ನೀವು ಖಾಲಿ ಹೊಟ್ಟೆಯಲ್ಲಿ ನೀರು ಸಮೇತ ಕುಡಿಬೇಡಿ, ಏನೂ ತಿನ್ನಬೇಡಿ. 3 ಗಂಟೆಯಲ್ಲಿ ಎದ್ದು ಕೂತು ನೀವು ಹಾಸಿಗೆಯ ಮೇಲೆ ಕೂತ್ಕೊಂಡೇ ನರ್ಪವಿ ಅಂತ 11 ಬಾರಿ ನೀವು ಈ ದೇವಿಯನ್ನು ನೆನೆದರೆ ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೀವು ಒಮ್ಮೆ ನಂಬಿ ಈ ದೇವಿನ, ಆಮೇಲೆ ನೀವೇ ಹೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಹೇಳ್ತೀರಾ. ಪ್ರತಿದಿನ ಈ ದೇವಿನ ನಂಬ್ತಾ ನೀವು ಪೂಜೆನ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಿಮಗೆ ಸಾಧ್ಯವಾದರೆ ಈ ದೇವಿಯ ಫೋಟೋವನ್ನು ತಂದು ನಿಮ್ಮ ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಹೇಳಿದ್ನಲ್ಲ, ಆಫೀಸಲ್ಲಿ ಕಿರಿಕಿರಿ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಇರ್ಬೋದು, ಮಕ್ಕಳು ಓದ್ತಾ ಇಲ್ಲ ಅನ್ನೋದು ಪ್ರಾಬ್ಲಮ್ ಇರ್ಬೋದು, ಆಗ ನೀವು ಈ ಮಂತ್ರವನ್ನು ಜಪಿಸಿ ಖಂಡಿತ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಾವು ಮೆಡಿಟೇಷನ್ ಮಾಡೋ ಸಮಯದಲ್ಲಿ ನಾವು ಎಷ್ಟು ಪ್ರಶಾಂತವಾಗಿರ್ತೀವಿ ನೋಡಿ. 3 ಗಂಟೆ ಸಮಯದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ, ಆಗ ದೇವಾನು ದೇವತೆಗಳಿಗೆ ಪ್ರಿಯವಾದ ಅಂದರೆ ಇಷ್ಟವಾದ ಟೈಮ್ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಿದ್ರೆ ಖಂಡಿತ ಆ ಕೆಲಸಗಳು ನೆರವೇರುತ್ತೆ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಅಷ್ಟು ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಿರಿಯರೆಲ್ಲ ನಡೆಸ್ಕೊಂಡು ಬಂದಿರೋ ಈ ಬ್ರಾಹ್ಮೀ ಮುಹೂರ್ತದ ಪೂಜೆಯಲ್ಲಿ ನಾವು ಏನನ್ನು ಅಂದ್ಕೊಂಡು ಪೂಜೆನ ಮಾಡ್ತೀವೋ ಅದು ಖಂಡಿತ ನೆರವೇರುತ್ತೆ. ಹಾಗಾಗಿ ನೀವು ಒಮ್ಮೆ ಈ ವಾರಾಹಿ ದೇವಿಯನ್ನು ನಂಬಿ ಖಂಡಿತ ನೀವು ಬ್ರಾಹ್ಮೀ ಮುಹೂರ್ತದಲ್ಲಿ ಈ ಮಂತ್ರವನ್ನು ಜಪಿಸ್ತಾ ಬನ್ನಿ ಫ್ರೆಂಡ್ಸ್. ನಿಮ್ಮ ಏನೇ ಕಷ್ಟಗಳಾಗಿರ್ಬೋದು ಅದು ಖಂಡಿತ ಪರಿಹಾರ ಆಗುತ್ತೆ. ಮತ್ತು ನಾವು ಮೆಡಿಟೇಷನ್ ಕೂಡ ಮಾಡ್ತಾ ಬಂದರೆ ಆರೋಗ್ಯ ಕೂಡ ಸುಧಾರಿಸುತ್ತೆ. ಎಂಥ ಪರಿಸ್ಥಿತಿ ಇದ್ರೂ, ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ನಿಮಗೆ ಪರಿಹಾರ ಆಗುತ್ತೆ. ಈ ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಈ ವಾರಾಹಿ ದೇವಿ ಅಂತಲೇ ಹೇಳಬೇಕು. ಖಂಡಿತ ಸಾಧ್ಯವಾದರೆ ಈ ಒಂದು ಫೋಟೋನ ತಂದಿಡಿ ಮನೆಯಲ್ಲಿ ಇಟ್ಟು ನೀವು ಪೂಜೆನ ಪ್ರಾರಂಭ ಮಾಡಿ. ಒಂದು ದಿನ, 9 ದಿನ, ಒಂದು ತಿಂಗಳು ಅಂತ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸಾಧ್ಯವಾದಷ್ಟು ದಿನ ಈ ಮಂತ್ರವನ್ನು ಜಪಿಸಿ ಪೂಜೆ ಮಾಡ್ತಾನೇ ಬನ್ನಿ. ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಿ ನೀವು ಆರೋಗ್ಯ ಸಮಸ್ಯೆ ಇರೋರು ಆರೋಗ್ಯ ಸಮಸ್ಯೆಯಿಂದ ಪರಿಹಾರ ಆಗಿ ಅವರು ಕೂಡ ತುಂಬ ಚೆನ್ನಾಗಾಗ್ತಾರೆ. ಖಂಡಿತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ದೇವಿ ನಂಬಿದವ್ರನ್ನ ಇಲ್ಲಿವರೆಗೂ ಯಾರನ್ನೂ ಕೈ ಬಿಟ್ಟಿಲ್ಲ ಅಂತಲೇ ಹೇಳಬೇಕು. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಹೇಳಿದ ಹಾಗೆ ಬೆಳಗ್ಗೆ 3ರಿಂದ 5 ಗಂಟೆ ಒಳಗಡೆನೇ ಪೂಜೆನ ಮಾಡ್ಕೋಬೇಕಾಗುತ್ತೆ. ಹೇಳಿದ ಹಾಗೆ ಪೂಜೆ ಮಾಡೋಕ್ಕಾಗಲ್ಲ, ನಮಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ನಾ ಹೇಳಿದ ಹಾಗೆ ಸ್ನಾನ ಪೂಜೆ ಏನು ಮಾಡೋದೇ ಬೇಡ. ಈ ಮಂತ್ರವನ್ನು ಮಾತ್ರ ನಾವು ಹಾಸಿಗೆಯಲ್ಲಿ ಎದ್ದು ಖಾಲಿ ಹೊಟ್ಟೆಯಲ್ಲಿ ಜಪಿಸ್ತಾ ಬಂದರೆ ಖಂಡಿತ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪ್ರತಿದಿನ ಹೊಸ ಹೊಸ ವ್ಲಾಗ್, ಹೊಸ ಹೊಸ ವಿಷಯನ ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ಮತ್ತು ನಾನು ಪ್ರತಿ ದಿನ ನಿಮಗೆ ಕಿಚನ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಯಾವುದೇ ರೀತಿ ವ್ಲಾಗ್ಸ್ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನಾವು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಈ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye.